ನಾವು ಕರ್ಕಿ ತೋಟದ ಮನೆಗೆ ಹೋಗಿದ್ದೇವೆ. ಇದು ಬಸವರಾಜ ದುರ್ಗ. ನಮ್ಮ ತೋಟದ ಮನೆಯಿಂದ ಹತ್ತಿರದಲ್ಲಿ ಕಾಣೋದು ಬಸವರಾಜ ದುರ್ಗ.
ಮತ್ತೆ ಇವ್ರ ಮನೆ ಕೆಳಗಿದ್ರು, ಇವ್ರು ಹಿಂಗೆ ದಾಡ್ದಿಗೆ ಮತ್ತೆ
ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ.
ಹ್ಮ್.
ನಾವು ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಹೋಗಿದ್ವಿ ಅಲ್ಲಿ.
ಬಾವುಟ ಎಲ್ಲ ತಿರುಗಾಡ್ತದ ಮನುಷ್ಯರ.
ಬಿಸಿಲು ಅಲೆ ನೋಡಿ.
ಬಾಲಿ ಹಾಕದು ಗೊತ್ತು.
ಅವ್ರ ಮನೆ ಗೇಟಲ್ಲಿ ಪಾಪಾಸುಕೊಳ್ಳಿ ಬೇಲಿ ಇತ್ತು ತೋಟದ ಮನೆ ಇದರಲ್ಲಿ. ಎಲ್ಲ ಮಲಗಿದ್ರು ಆ ಟೈಮಲ್ಲಿ ಅವ್ರನ್ನ ಹೋದ ಟೈಮ್ಗೆ ಎಲ್ಲ ಮಲಗಿದ್ರು. ಸೊ ತೋಟದ ಬದಿಗೆ ಹೋಗಿ ಬರುವ ಅಂತ ನಾವು ಹೋಗಿ ಬಂದ್ವಿ. ಎಲ್ಲ ಮಲಗಿದರೆ ಎಬ್ಸೋದು ಬೇಡ ಅಂತ. ಹೊಸ ಅಡಿಕೆ ಗಿಡ ಎಲ್ಲ ಹಾಕಿದ್ರು ಅಂತ ಹೇಳಿದ್ರು ವೆಂಕಟೇಶಣ್ಣ. ನೋಡುವ ಅಂತ ಹೋದ್ವಿ ತೋಟದ ಹತ್ರ ಎಲ್ಲ. ಚೆನ್ನಾಗಿ ನೋಡಿ ಅವ್ರ ಮನೆ ಬಾವಿ. ಇಲ್ಲಿ ಸಿಹಿ ನೀರು ಬರ್ತದೆ, ಸಮುದ್ರ ಅಷ್ಟು ಹತ್ರದಿಂದಲೂ ಅವ್ರ ಮನೇಲಿ ಸಿಹಿ ನೀರು ಬರ್ತದೆ. ಕಸ ಗಿಸ ಬೀಳುವ ಅಂತ ಬಲೆ ಹಾಕಿಟ್ಟಿದ್ದಾರೆ. ನೀರೆಲ್ಲ ಚೆನ್ನಾಗಿ ಹಾಕಿದ್ದಾರೆ, ಹಸಿರು ಹಸಿರಾಗಿದೆ ಎಲ್ಲ. ಆ ಕಡೆ ಈ ಕಡೆ ಹಕ್ಕಿ ಎಲ್ಲ ಸೌಂಡ್ ಬಂದ್ಬಿಟ್ಟಿದೆ. ಯಾಕಂದರೆ ಹಸಿರು ಕಂಡಲೆಲ್ಲ ಹಕ್ಕಿ ಬರುತ್ತಲ್ಲ, ಹಕ್ಕಿ ಎಲ್ಲ ಬಂದು ಸಣ್ಣ ಸಣ್ಣ ಹಕ್ಕಿ ಎಲ್ಲ ಬಂದು ಕೂಗ್ತಾ ಇದೆ ನೋಡಿ. ನಾನು ಆ ವ್ಯೂ ಕಡೆ ಈ ವ್ಯೂವಿಂದ ಒಂದ್ಸಲ ನೋಡೋದು, ವ್ಯೂವಿಂದ ಫೋಟೋ ತಗೊಳ್ತಾ ಇದ್ದೆ. ಅವರಿಂದ ಮಲಗಿದ್ರು, ನಮ್ಮಿನ್ನು ನೋಡಿಲ್ಲ. ನಾವೆಲ್ಲ ಚಿಕ್ಕವರ ಮಕ್ಕಳಲ್ಲೆಲ್ಲ ಗೇರ್ ಗಿಡ ಇತ್ತು, ಅದೆಲ್ಲ ಕಡ್ದು ಈಗ ವೆಂಕಟೇಶಣ್ಣ ತೋಟ ಮಾಡಿದಾರೆಲ್ಲ, ಅಡಿಕೆ ತೋಟ ಮಾಡಿದಾರೆಲ್ಲ.
ಮತ್ತು ಅವ್ರ ಮನೆಗೆ ವಾಪಸ್ ಬಂದ್ವಿ. ಒಂದು ಸುತ್ತು ಅವರ ತೋಟ ಗೀಟ ಎಲ್ಲ ನೋಡಿಬಿಟ್ಟು ಹಾಗೆ ಮನೆ ಕಡೆ ಬಂದ್ವಿ. ಅಲ್ಲಿ ಅವರು ಸಾಕಿದ ಕೋಳಿ ಇತ್ತು. ಕೋಳಿ ಇದು ಫೋಟೋ ತೆಗೆಯುವ ಅಂತ ನೋಡ್ದಂಗೆ ಅದು ಆ ಕಡೆ ಆ ಕಡೆನೇ ಹೋಗ್ತಾ ಇತ್ತು. ಅದರಿಂದನೇ ಫಾಲೋ ಮಾಡ್ಕೊಂಡು ಹೋದೆ. ಅದನ್ನು ನೋಡ್ತಾ ಅಂತ ಅನಿಸುತ್ತೆ. ಅದಲ್ಲಿ ಆ ಥರ ಹೂವಿನ ಇದಿತ್ತಲ್ಲ, ಆ ಕಡೆ ಹೋಗ್ಬಿಡ್ತು. ಮತ್ತು ಹತ್ತಿರ ಹೋಗಿಲ್ಲ, ಓಡಿಸ್ಕೊ ಬರ್ಬೋದು ನನ್ನ ಅಂತ ಹೇಳಿದೆ. ನೋಡಿ ಅಲ್ಲಿ ಹೋಗಿ ಹಿಡ್ಕೊಂಡಿದ್ದೆ ನೋಡಿ. ಅದು ಮರಿ ಇದೆ, ಮರಿಯನ್ನು ಫೋಟೋ ತೆಗೆಯುವಂತ ಫಾಲೋ ಮಾಡ್ಕೊಂಡಿದ್ದೆ. ಹಂಚಿನ ಮನೆ ಚೆನ್ನಾಗಿದೆ ನೋಡೋಕ್ಕೆ. ಈ ಥರದ ಮನೆಯೆಲ್ಲ ಸಿಗೋದ್ರೆಲ್ಲ ಸ್ಲ್ಯಾಬ್ನ ಮನೆ ಕಟ್ಬಿಟ್ಟಿದ್ದಾರೆ, ಆರ್ ಸಿ ಸಿ ಮನೆ ಕಟ್ಟಿದ್ದಾರೆ. ಕೂಲಾಗಿರುತ್ತೆ ಹಂಚಿನ ಮನೆ ಒಳಗಡೆಲ್ಲ ಕೂಲಾಗಿರುತ್ತೆ. ಹಾಗೆ ಅವ್ರ ಮನೆ ಒಂದು ಟೀ ಕುಡಿದು ಬರೋಣ ಅಂತಿದ್ವಿ. ಫಾರೆಸ್ಟ್ ಇಲಾಖೆ ಇರೋದ್ರಿಂದ ಮಗಳು ಅಳಿಯ ಸಹ ಫಾರೆಸ್ಟ್ ಇಲಾಖೆಯಲ್ಲಿದ್ದಾರೆ. ಮತ್ತೊಂದು ಮಗಳು ಅಬಕಾರಿ ಇಲಾಖೆ ಇರೋದಲ್ಲ, ಖಾಕಿ ಡ್ರೆಸ್ ಆದ್ದರಿಂದ ಅವ್ರ ಥರ ಒಂದು ಫೋಟೋ ತೆಗೆದಿಟ್ಕೊಂಡಿದ್ದಾರೆ ಅವರು ಅವ್ರ ಮನೆಯಲ್ಲಿ. ಇದು ಒಳಗಡೆ ಸೀನು. ಒಂದು ಟೀ ಕುಡಿದ್ಬಿಟ್ಟು ಹಾಗೆ ಬಂದುಬಿಟ್ವಿ ನಾವು. Thank you for watching.